ಭಾರತ ಸರ್ಕಾರದ ವಾರ್ತಾ ಶಾಖೆ, ಬೆಂಗಳೂರು ಕೇಂದ್ರ ಸಂವಹನ ಇಲಾಖೆ, ರಾಷ್ಟ್ರೀಯ ಉಷ್ಣ ವಿದ್ಯುತ್ ನಿಗಮ, ಕೂಡ್ಗಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಂಘ, ಕರ್ನಾಟಕ ಕಾರ್ಯನಿರತರ ಸಂಪಾದಕರ ಸಂಘ, ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಮತ್ತು ಕರ್ನಾಟಕ ಸಂಪಾದಕೀಯರ ಸಂಘ ವಿಜಯಪುರ ಇವರ ಸಂಯುಕ್ತಾಶ್ರಯದಲ್ಲಿ ವಿಜಯಪುರದಲ್ಲಿಂದು ಕೇಂದ್ರ ಪುರಸ್ಕೃತ ಯೋಜನೆಗಳ ಕುರಿತು ಮಾಧ್ಯಮ ಪ್ರತಿನಿಧಿಗಳಿಗೆ ವಾರ್ತಾಲಾಪ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ ಲೋಕಸಭಾ ಸದಸ್ಯರಾದ ಶ್ರೀ ರಮೇಶ್ ಜಿಗಜಿಣಗಿ ಅವರು, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಮಾಧ್ಯಮದವರಿಗೆ ತಿಳಿಸಲು ವಾರ್ತಾಲಾಪ ಕಾರ್ಯಾಗಾರ ಹಮ್ಮಿಕೊಂಡಿರುವುದು ಸಂತಸದ ಸಂಗತಿ.
ಈ ಒಂದು ಕೇಂದ್ರ ವಾರ್ತಾ ಮತ್ತು ಪ್ರಚಾರ ಸಚಿವಾಲಯದ ಕೇಂದ್ರ ಸರ್ಕಾರದ ವಾರ್ತಾ ಇಲಾಖೆಯ ಪತ್ರಕ ಪತ್ರಕರ್ತರಿಗಾಗಿ ಸರ್ಕಾರದ ಯೋಜನೆಗಳ ಅರಿವು ಮಾಹಿತಿಯ ನೀಡುವ ವಾರ್ತಾಲಾಪ್ ಒಂದು ದಿನದ ಕಾರ್ಯಕ್ರಮವನ್ನು ಸರ್ಕಾರ ಎಲ್ಲರ ವತಿಯಿಂದ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಾರ್ತಾ ವಾರ್ತಾ ಪಾ ವಾರ್ತಾಲಾಪವು ಒಂದು ದಿನದ ಕಾರ್ಯಕ್ರಮವಾಗಿದ್ದು, ಈಗಾಗಲೇ ಯಾದಗಿರಿ ಮತ್ತು ರಾಯಚೂರು ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇಂದು ವಿಜಾಪುರದಲ್ಲಿ ಆಯೋಗ ಯೋಜನೆ ಮಾಡಿರುವುದರಿಂದ ಜಿಲ್ಲೆಯ ಕೇಂದ್ರ ಹಾಗೂ ಮತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಪುರಸ್ಕೃತ ಯೋಜನೆಗಳ ಅರಿವು ಪತ್ರಕರ್ತರಿಗೆ ಮಾಹಿತಿಯ ದೊರಕಲಿದೆ. ಜಿಲ್ಲಾ ಮತ್ತು ಗ್ರಾಮ ಗ್ರಾಮೀಣ ಭಾಗದಲ್ಲಿ ಯೋಜನೆಗಳ ಅನುಷ್ಠಾನದ ಕುರಿತು ಮಾಧ್ಯಮ ಪತ್ರಿಕೆಗಳಿಗಾಗಿ ಅಗತ್ಯ ಮಾಹಿತಿಗಳನ್ನು ಒದಗಿಸುವ ಯೋಜನೆಯನ್ನು ಸಹ ಯೋಜಿಸಲಾಗಿದೆ. ಪ್ರಧಾನಮಂತ್ರಿಗಳ ಗರೀಬಿ ಕಲ್ಯಾಣ ಅನ್ ಗರೀಬಿ ಗರೀಬಿ ಕಲ್ಯಾಣ ಯೋಜನೆಯ ಅಡಿಯಲ್ಲಿ ಸುಮಾರು ಎಂಬತ್ತೊಂದು ಕೋಟಿ ಜನರಿಗೆ ಉಚಿತವಾದ ಆಹಾರ ಧಾನ್ಯವನ್ನು ನೀಡುತ್ತಿರುವುದು ನೀಡುತ್ತಿರುವುದು ಇದು ಅತ್ಯಂತ ಸಂತೋಷದ ಸಂಗತಿ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇದು ಪತ್ರಿಕಾ ಮಿತ್ರರ ಒಂದು ಇದು ಮಹತ್ವವಾಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಒಂದು ಯೋಜನೆ, ಈ ಜಿ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥ ಯೋಜನೆ. ಈ ಈ ಯೋಜನೆಯಲ್ಲಿ ಪತ್ರಿಕಾ ಬಂಧುಗಳಿಗೆ ನಾನು ಹೇಳೋದಿಷ್ಟೇ, ಇವತ್ತಿನ ದಿನಮಾನಗಳಲ್ಲಿ ಹಿಂದೆ ಏನ್ ನೀವು ಪತ್ರಿಕಾ ರಿಜಿಸ್ಟ್ರಿಗೆ ರಿಜಿಸ್ಟ್ರೇಷನ್ ಡೆಲ್ಲಿನಲ್ಲಿ ಪಡೆದಾ ಪರದಾಡ್ತಿದ್ರು, ಆ ಒಂದು ಕಠಿಣ ಪರಿಸ್ಥಿತಿಯನ್ನ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಅದು ಹೋಗಿದೆ. ಒಂದಿನ ಆನ್ಲೈನ್ನಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ್ರೆ ಒಂದೇ ದಿವಸದಲ್ಲಿ ಮರುದಿವಸನೇ ನಿಮಗೆ ನಿಮಗೆ ಆರ್ಡರ್ ಬರ್ತಕ್ಕಂಥ ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಮಾಡಿದೆ ಅನ್ನತಕ್ಕಂಥ ಮಾತವನ್ನು ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಗೆ ಡಿಜಿಟಲೈಸೇಷನ್ ಕೂಡ ಅತ್ಯಂತ ಸರಳೀಕರಣ ಮಾಡ್ಯದ. ಯಾಕಂದ್ರೆ ನಾವು ಹಿಂದೆ ಅಮೇರಿಕಕ್ಕೆ ಬಹಳ ಸಲ ಅಮೇರಿಕನೋ ಅಲ್ಲಿ ಇಲ್ಲಿ ಹೊರದೇಶಗಳಿಗೆ ಹೋದಾಗ ಯಾರ ಕಿಶನಾಗೂ ಒಂದು ರೂಪಾಯಿ ಇರ್ತಿದ್ದಿಲ್ಲ. ಅವ್ರು ಚಹಾ ಕುಡಿದ್ರು ಕೂಡ ಏನಂದ್ರ ಅವಾಗ ಆಕ್ಚುಲಿ ಡಿಜಿಟಲೈಸೇಷನ್ ಇರ್ಲಿಲ್ಲ. ಅಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಅವ್ರು ಏನೋ ಕಾರ್ಡ್ಗಳು, ಪತ್ರಗಳು, ಚೆಕ್ಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ಇವತ್ತು ಹಂಗಲ್ಲ. ಇವತ್ತು ನಾವು ಏನೇ ಖರೀದಿ ಮಾಡೋ ಕುಡ್ದ ಕುಡಿದ್ರು ಕೂಡ ಅದೇನು ಮೊಬೈಲ್ನಲ್ಲಿ ಒಂದು ವ್ಯಾಪ ಇರ್ತದ, ಪೇಮೆಂಟ್ ವ್ಯಾಪು. ಆ ಪೇಮೆಂಟ್ ವ್ಯಾಪದ ಮುಖಾಂತರ ಈ ಹಣವನ್ನ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಬಂದಲ್ಲೇ ಪ್ರಾರಂಭ ಆಗಿದೆ ಅಂತಕ್ಕಂಥ ಮಾತವನ್ನು ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ದೀಪಾವಳಿ ಹಬ್ಬ, ಸಾರಿ ಮಾನಮ್ಮಿ ಹಬ್ಬ ಪ್ರಾರಂಭ ಆಗಿದೆ. ಈ ಮಳೆ ಮಳೆ ಮಾನಂಬಿ ಹಬ್ಬ ನಮ್ಮ ಕಡೆಯಿಂದ ಕಸ್ಕೊಂಡದ ಅಂತೇಳಿ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಅತ್ಯಂತ ಬಹಳ ಕಡೆ ನೋಡಿ, ನಿನ್ನೆ ಬೆಳಿಗ್ಗೆ ಪ್ರಾ ರಾತ್ರಿ ಪ್ರಾರಂಭ ಆದದ್ದು, ಇವಾಗೂ ಕೂಡ ಮಳೆ ಒಂದೇ ಒಂದೇ ಜಿಟಿ ಜಿಟಿಯಾಗಿ ಮಳೆ ಹತ್ತಿದೆ. ಆದ್ರೆ ಇದೆಲ್ಲವೂ ಕೂಡ ಇರಲಿ, ಇಂಥ ಒಂದು ಸಂದರ್ಭದಲ್ಲಿ ಒಂದು ದಿವಸ ನಡೀತಕ್ಕಂಥ ಈ ಕಾರ್ಯಕ್ರಮ ಸರಿಯಾಗಿ ನಡೀಲಿ, ಯಾವುದೂ ಕೂಡ ತೊಂದರೆ ಆಗಬಾರದು ಅಂತಕ್ಕಂಥದ್ದು ಭಗವಂತನಲ್ಲಿ ಪ್ರಾರ್ಥನಾ ಮಾಡಿ ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಂದು ಬೇರೆ ಒಂದು ನಮ್ಮ ಪಕ್ಷದ ಒಂದು ರಾಜ್ಯದ ಅಧಿ ರಾಜ್ಯಸಭಾ ಸದಸ್ಯರು ಬಂದಾರ, ನಮ್ಮ ಪಕ್ಷದ ಏನೋ ಕಾರ್ಯಕ್ರಮ ಅದ, ಅದಕ್ಕೆ ದಯವಿಟ್ಟು ನನಗೆ ಕ್ಷಮೆ ಮಾಡ್ರಿ. ನಾನು ಬರಬಾರ್ದು ಅಂತ ಮಾಡಿದ್ದ, ಆದ್ರೂ ಬಹಳ ನಮ್ಮ ಇಲಾಖೆ ಅಧಿಕಾರಿಗಳು ನೀವು ಬರಬೇಕು, ಬಂದು ಇನಾಗ್ರೇಷನ್ ಮಾಡಿ ಹೋಗ ಅಂತ ಹೇಳಿದ್ರು. ತುಂಬಾ ಸಂತೋಷದಿಂದ ನಿಮ್ಮ ಈ ಕಾರ್ಯಕ್ರಮ ಸ ಒಳ್ಳೆಯ ರೀತಿಯಿಂದ ನಡೀಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನಾ ಮಾಡಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಇದು ವಾರ್ತಾಲಾಪ್ ಅನ್ನೋದು ಒಂದು ಕಾರ್ಯಕ್ರಮ ಕೇಂದ್ರ ಸರ್ಕಾರದ ವತಿಯಿಂದ ನಡೀತದೆ. ಇದು ವಾರ್ತಾಲಾಪ್ ವಿಶೇಷ ಏನಂದ್ರೆ, ಗ್ರಾಮೀಣ ಮಟ್ಟದ ಏನು ಜರ್ನಲಿಸ್ಟ್ ಏನಿರ್ತಾರೆ ಅವ್ರಿಗೆ ಇದು ಒಂದು ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ. ನಾವು ಅಧಿಕಾರಿಗಳಾಗಿ ಆ, ಕೇಂದ್ರ ಸರ್ಕಾರದ ಯೋಜನೆಗಳಾಗ್ಲಿ ರಾಜ್ಯ ಸರ್ಕಾರದ ಯೋಜನೆಗಳಾಗ್ಲಿ ನಮ್ಗೆ ಒಂದೊಂದ್ಸತಿ ಡೌಟ್ ಇರುತ್ತೆ, ಇಷ್ಟೆಲ್ಲ ಕಾರ್ಯಕ್ರಮಗಳಿದೆಯಾ ಇಲ್ವಾ ಅಂತ.
ಈ ಕೇಂದ್ರ ಸರ್ಕಾರದ ಯೋಜನೆಗಳು ಕೆಲವು ನೇರವಾಗಿ ಕೇಂದ್ರ ಸರ್ಕಾರದ ವತಿಯಿಂದ ಜಾರಿಯಾಗತ್ತೆ. ಬಹಳಷ್ಟು ಕಾರ್ಯಕ್ರಮಗಳು ರಾಜ್ಯ ಸರ್ಕಾರದ ಮುಖಾಂತರ ಆಗ್ತದೆ, ಕೆಲವು ರಾಜ್ಯ ಸರ್ಕಾರ ನೇರವಾಗಿ ಅವರು ಇಂಪ್ಲಿಮೆಂಟ್ ಮಾಡ್ತಾರೆ. ಈ ವಾರ್ತಾಲಾಪಿನ ಉದ್ದೇಶ ಕೇಂದ್ರ ಸರ್ಕಾರದ ಯೋಜನೆಗಳೇನಿದೆ ಇಡೀ ದೇಶದಲ್ಲಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಏನು ನಡೀತದೆ ಅದು ಅದಕ್ಕೆ ಅರಿವು ಜನರಿಗೆ ಇರಲಿ ಅಂದ್ಬಿಟ್ಟು ಮಾಡುವಂತ ಒಂದು ಕಾರ್ಯಕ್ರಮ. ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛ ಇಷ್ಟಪಡ್ತೀನಿ. ಈ ದಿನ ನಿನ್ನೆ ತಾನೇ ತಾವೆಲ್ಲರೂ ಸ್ವಚ್ಛತಾ ಶ್ರಮದಾನಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ಇಡೀ ದೇಶದಲ್ಲಿ ನಿನ್ನೆ ಸುಮಾರು ಐದು ಕೋಟಿ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಐದು ಕೋಟಿ ಜನ ಮೂರು ಲಕ್ಷ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳು ಮಾಡಿದ್ದಾರೆ. ಇದು ಪ್ರಧಾನ ಮಂತ್ರಿಯವರು ಇದು ಮೂರು ವರ್ಷದಿಂದ ಏನು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು, ಅದ್ರದ್ದು ಸಲುವಾಗಿ ಇದು ಮಾಡಿರೋದು. ಅದೇ ರೀತಿ ಸೆಪ್ಟೆಂಬರ್ ಅಲ್ಲಿ ವಿಶೇಷವಾದ ಕಾರ್ಯಕ್ರಮ ಏನಂದ್ರೆ ಪೌಷ್ಟಿಕತೆ ಬಗ್ಗೆ ಒಂದು ಕಾರ್ಯಕ್ರಮ ಇಡೀ ಸೆಪ್ಟೆಂಬರ್ ತಿಂಗಳಲ್ಲಿ ನಡೀತದೆ. ದಯವಿಟ್ಟು ಈ ಏನು ಸೆಪ್ಟೆಂಬರ್ ಅಲ್ಲಿ ನಡೀತಾ ಇದೆ ಅದಕ್ಕೂ ತಾವು ನಮ್ಮ ಸ್ನೇಹಿತರು ಇಲ್ಲಿರೋರು ಅದಕ್ಕೆ ಪ್ರಚಾರ ಕೊಡಬೇಕು. ಜೊತೆಗೆ ಮುಂದಿನ ತಿಂಗಳು ಅದ್ರ ಮುಂದಿನ ತಿಂಗಳು ಏನೇನು ನಡೀತದೆ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಮಾಹಿತಿ ನೀಡುವ ಕೆಲಸ ಮಾಡಬೇಕು ಅಂತ ನನ್ನ ವಿನಂತಿ. ಜೊತೆಗೆ ಇದು ಸ್ವಚ್ಛತಾ ಕಾರ್ಯಕ್ರಮ ಆಯ್ತು, ಪೌಷ್ಟಿಕತೆ ಸೆಪ್ಟೆಂಬರ್ ಅಲ್ಲಿ ನಡೀತಾ ಇದೆ. ಮತ್ತೆ ಇನ್ನೊಂದು ವಿಶೇಷವಾಗಿ ಆರೋಗ್ಯ ಸಂಬಂಧಪಟ್ಟಂಗೆ ಸ್ವಸ್ಥ ನಾರಿ ಸಶಕ್ತ್ ಪರಿವಾರ ಅಭಿಯಾನ ಬೇರೆ ನಡೀತಾ ಇದೆ. ಇದಕ್ಕೂ ತಾವು ಬಹಳಷ್ಟು ಪಬ್ಲಿಸಿಟಿ ಕೊಡ್ಬೇಕು ಅಂತ ಕೇಳ್ಕೊಂತೀನಿ. ಮತ್ತೆ ಜುಲೈ ಒಂದನೇ ತಾರೀಕಿಂದ ಈ ಸೆಪ್ಟೆಂಬರ್ ಮೂವತ್ತರವರೆಗೆ ನಡೀತಾ ಇರೋ ಕಾರ್ಯಕ್ರಮ ಇದು ಮಿನಿಸ್ಟ್ರಿ ಆಫ್ ಫೈನಾನ್ಸ್, ಆರ್ಥಿಕ ಸಚಿವಾಲಯ ಏನಿದೆ ಕೇಂದ್ರ ಸರ್ಕಾರದಲ್ಲಿ, ಅವ್ರದ್ದು ಒಂದು department department of financial services ಅಂತ. ಅವರು ಈ ಮೂರ್ ತಿಂಗಳು ಒಂದು ಕಾರ್ಯಕ್ರಮ ಮಾಡ್ತಾರೆ. ಇದು ಫೈನಾನ್ಸ್ ರಿಲೇಟೆಡ್ ಏನಿದೆ ಅದು ಬ್ಯಾಂಕ್ನವ್ರು ಇಲ್ಲಿದ್ದಾರೆ, ಇಲ್ಲಿದ್ದೀರಾ ಬ್ಯಾಂಕ್ನವರು? ಲೀಡ್ ಬ್ಯಾಂಕ್ ಮ್ಯಾನೇಜರ್ ಬಂದಿಲ್ವಾ? ಲೀಡ್ ಬ್ಯಾಂಕ್ ಮಧ್ಯಾಹ್ನ ಅವ್ರು ಬರ್ತಾ ಇದ್ದಾರೆ. ಅವರು ಬಂದು ನಿಮ್ಗೆ ಇದು ಏನು ಬೇರೆ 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 ಬ್ಯಾಂಕ್ ಅವರು ಎಲ್ಲ ಸೇರಿ ಮಹಿಳೆಯರಿಗೆ, ಯುವಕರಿಗೆ ಎಲ್ಲರಿಗೂ ಸೇರಿ ಮತ್ತೆ ಯಾರಿಗೆ ಇನ್ಶೂರೆನ್ಸ್ ಸ್ಕೀಮ್ಸ್ ಇರಲ್ಲ ಆ ಸ್ಕೀಮ್ಸ್ ನ ಎನ್ರೋಲ್ ಮಾಡೋದಕ್ಕೆ ಇದು ಜುಲೈ ಫಸ್ಟ್ ಒಂದನೇ ತಾರೀಕಿಂದ ಕಾರ್ಯಕ್ರಮ ನಡೀತಾ ಇದೆ. ಅದು ಸೆಪ್ಟೆಂಬರ್ ಮೂವತ್ತರವರೆಗೂ ನಡೀತದೆ. ಅದಕ್ಕೆ ದಯವಿಟ್ಟು ಬಹಳಷ್ಟು ಪ್ರಚಾರ ಕೊಟ್ಟು ಯಾರು ಈ ಇನ್ಶೂರೆನ್ಸ್ ಸ್ಕೀಮ್ಸ್ ನ ಯಾರು ಬೆನಿಫಿಟ್ ತಗೊಂಡಿರೋದಿಲ್ಲ ಅವರು ತಗೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಬೇಕು ಅಂತ ಮತ್ತೊಮ್ಮೆ ತಮ್ಗೆ ವಿನಂತಿ ಮಾಡ್ತಾ ಇದ್ದೀನಿ. ಈಗ ಜಿಲ್ಲಾಧಿಕಾರಿಗಳು ಮತ್ತೆ ಸಿ ಇ ಅವರು, ಸನ್ಮಾನ್ಯ ಮುಖ್ಯಮಂತ್ರಿಯವರು ವಿಡಿಯೋ ಕಾನ್ಫರೆನ್ಸ್ ಇರೋದ್ರಿಂದ ಅವರು ಈಗ ಹೊರಡ್ತಾರೆ. ಸೊ ಅದಕ್ಕೆ ನಾನು ತಮ್ಗೆ ಎಲ್ಲ ಇನ್ನೊಂದ್ಸತಿ ಆ, ಅಭಿನಂದನೆ ಸಲ್ಲಿಸಿ ಈ ಎಲ್ಲ, ಆಮೇಲೆ ಇನ್ನೊಂದು ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಏನು ಮೈನಾರಿಟೀಸ್ ಅಂತ ಏನ್ ಹೇಳ್ತೀವಿ, ಅಲ್ಪಸಂಖ್ಯಾತರು ಜಾಸ್ತಿ ಇರೋದ್ರಿಂದ ಪ್ರಧಾನ ಮಂತ್ರಿ ಅವ್ರದ್ದು ವಿಶೇಷ ಒಂದು ಫಿಫ್ಟೀನ್ ಪಾಯಿಂಟ್ ಪ್ರೋಗ್ರಾಮ್ ಅಂತ ಒಂದಿದೆ. ಅದಕ್ಕೂ ತಾವಷ್ಟು ತಾವು ತಿಳ್ಕೊಂಡು ಜನರಿಗೆ ಅರಿವು ಮೂಡಿಸ್ಬೇಕು ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.